ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಏನು ಗೊತ್ತಾ, ಈ ಬಾಕ್ಸು ನಾವು ಹಸು ತಂದು ಸಾಮಾನ್ಯ ತ್ರೀ ಮಂತ್ ಆಯ್ತಂತ ಕಾಣುತ್ತೆ. ತ್ರೀ ಮಂತ್, ಇದು ಫೋರ್ ಮಂತ್. ಅಕ್ಟೋಬರ್ ಬಂದರೆ ಅಕ್ಟೋಬರ್ ಅಂದಿದೆಯಲ್ಲ, ಇದು ಫೋರ್ನೇ ಮಂತ್ ರನ್ನಿಂಗು. ನಾನು ಈ ತ್ರೀ ಮಂತಲ್ಲಿ ಹಾಲಿನ ದುಡ್ಡನ್ನು ಸೇವ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಬರ್ದಿದ್ದೀನಿ, ಉಳ್ದಿದ್ದು ಬರ್ದಿಲ್ಲ, ಎಷ್ಟು ಹಾಕಿದ್ದೀನಿ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಾವೇನು ಹಾಲನ್ನ ಡೈರಿಗೆ ಹಾಕ್ತೀವಲ್ಲ, ಆ ದುಡ್ಡನ್ನು ನಾನು ಇದರಲ್ಲಿ ಸೇವ್ ಮಾಡಿಟ್ಟಿದ್ದೀನಿ. ನೋಡೋಣ ಇದರಲ್ಲಿ ಎಷ್ಟು ಇರ್ಬೋದು ಅನ್ನೋದು ನಂಗೊಂದು ಗೆಸ್ ಇಲ್ಲ. ಸೊ ಎಷ್ಟಿರ್ಬೋದು ಸಿಂಚು? ತ್ರೀ ಮಂತ್ ಅಂದರೆ ಒಂದು ಉಳ್ದಿರೋ ದುಡ್ಡನ್ನ ಹಾಕಿರೋದನ್ನ ನಾವು ಖರ್ಚು ಮಾಡಿ ಉಳ್ದಿರೋ ದುಡ್ಡನ್ನು ನೋಡೋಣ ಎಷ್ಟಿರ್ಬೋದು ಅನ್ನೋದು. ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ಬಾಕ್ಸಿಗೆ ಹಾಕಿಡ್ತಾ ಇರೋದು. ಈ ಬಾಕ್ಸನ್ನು ನಂಗೆ ಯಾರೋ ಗಿಫ್ಟ್ ಮಾಡಿದರು ಆಯಿತಾ. ಅಂದರೆ ಸೇವಿಂಗ್ದು ಒಂದು ಲ್ಯಾಕ್ ಸೇವ್ ಆಗುತ್ತೆ, ನೀವು ರೈಟ್ ಮಾಡ್ತಾ ಹೋಗಿ ಅಂತೇಳಿ ಈ ಬಾಕ್ಸನ್ನು ನಂಗೆ ಯಾರೋ ಗಿಫ್ಟ್ ಮಾಡಿದರು. ಬಟ್ ನಾನೀಗ ಈ ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ ನಾನು ಎಷ್ಟು ಸೇವ್ ಮಾಡಿರ್ಬೋದು ಅಂತ.
ಜಾತಿ ಗಣತಿ ಅಂದ್ರೆ ಎಲ್ಲ ಜಾತಿ ಒಂದೇ ಮಾಡೋದಂತೆ.
ಹಾಕ್ತಾಯಿದ್ದೀನಿ ಇದನ್ನು.
ನಮ್ಮ ಒಬ್ಳೇ ಇರೋದು.
ಹ್ಞೂ
ಅದೇ ಅದೇ ಒಬ್ಬರೇ ಇರೋದು. ಅದಕ್ಕೆ ನಾನು ಇವ್ರು ಇವರು ಇವ್ರಿಬ್ರನ್ನ ಸೇರಿಸಿದ್ದಾರೆ Jyothi.
ಈಗ ನಾವು ಸುರಿಯೋಣ, ಎಷ್ಟು ಹಾಕಿದ್ದೀವಿ ಅಂತ ಗೊತ್ತಾಗುತ್ತೆ.
ಇದ್ರಾಗ ಹೊಡೆದ್ರೆ ಬರುತ್ತೆ ಇವರು ಸೇರಿಸ ಸೇರಿಸ್ಬೇಕಾ ಬೇಡ?
ಈಗ ಇಷ್ಟಿದೆ, ನೋಡೋಣ, ಕೌಂಟ್ ಮಾಡೋಣ
ಕೇಳಿ ನಾಳೆ ನಾಳೆ ಬರ್ತೀನಿ. ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ಎಷ್ಟಿರ್ಬೋದು ಅಂತ. ನಿಮ್ಗೊಂದು ಗೆಸ್ಸಿದ್ರೆ ಹೇಳಿ ಎಷ್ಟಿರ್ಬೋದು ಅಂತ. ಇದು ವೆರಿ ಶಾರ್ಟ್ ಟೈಮು, ಒಂದು ಟೂ ಆ್ಯಂಡ್ ಹಾಫ್ ಮಂತದ್ದು ಅಂತ ಕಾಣುತ್ತೆ ನಾನು ಸೇವ್ ಮಾಡಿರೋ ಮನಿ ಇದು. ನಾನೀಗ ಕೌಂಟ್ ಮಾಡ್ತಾ ಇದ್ದೀನಿ ಕೌಂಟ್ ಮಾಡ್ತಾ ಇದ್ದೀನಿ. ಸಂಜೆ ಎಷ್ಟಿರ್ಬೋದು ಸಂಜನಾ?
ಸೆವೆನ್ ತೌಸಂಡ್ ಅಲ್ಲ, ಇದನ್ನು ನೋಡಿದ್ರೆ ಜಾಸ್ತಿ ಆಗ್ತಿದೆ, ಟೆನ್ ತೌಸಂಡ್ ಮೇಲಿದೆ.
ಸೆವೆನ್ ತೌಸಂಡಾ? ಟೆನ್ ತೌಸಂಡ್ ಮೇಲೆ ಇದೆಯಾ?
ಇಲ್ಲ, ಹತ್ತತ್ರ ಫಿಫ್ಟೀನ್ ಆಗುತ್ತೆ ಅನಿಸುತ್ತೆ ನನ್ನ ಪ್ರಕಾರ.
ಗೊತ್ತಿಲ್ಲ. ಬಟ್ ನನ್ನ ಹತ್ರ ಈ ಫೋನ್ಪೇ ಗೂಗಲ್ ಪೇ ಬಂದಮೇಲೆ ಮನೆಯಲ್ಲಿ ದುಡ್ಡಿರೋದೇ ಕಷ್ಟ. ಅಂಥದ್ರಲ್ಲಿ ಯಾವಾಗ ಯಾವಾಗ ಇರುತ್ತೆ ಅವಾಗ ಹಾಕಿದ್ದೀನಿ ನಾನು ಇದನ್ನು.
ಈಗ ನಾನು ನಾನು ಅವ್ರ ಕಾಲದಾಗ ಇದ್ದೆ ಸುಬ್ಬಮ್ಮ.
ಎಷ್ಟಿರ್ಬೋದು ನೋಡೋಣ. ಫೈವ್ ಹಂಡ್ರೆಡ್ಸೇ ತುಂಬ ಇದೆ ಅಲ್ಲ, ಜಾಸ್ತಿ ಇದೆ. ಅದಕ್ಕೆ ನನ್ನನ್ನು ಏನಂತ ಹೇಳ್ತಾರೆ ಹೇಳು, ಎ ಟಿ ಎಮ್ ಅಂತಾರೆ. ಈ ಸುಮಾರು ಇದೆ ಸಂಜನಾ,
ಹ್ಞೂ ಫಿಫ್ಟೀನ್ ಹತ್ತತ್ರ ಆಗುತ್ತೆ ಅನಿಸುತ್ತೆ.
ಸುಮಾರು ಇದೆ ಕಡೆ.
ಇನ್ನೂ ಫೈವ್ ಹಂಡ್ರೆಡ್ ಕಾಣ್ತಾ ಇದೆ ನನಗೆ ಕೆಳಗೆ.
ಇನ್ನೂ ಫೈವ್ ಹಂಡ್ರೆಡ್ ಕಾಣ್ತಾ ಇದೆಯಾ?
ಹ್ಞೂ ಆ ಹಂಡ್ರೆಡ್ಸ್ ಕೆಳಗಡೆ ನೋಡಿ.
ಎಲ್ಲಿದೆ? ಹಾಂ, ಇದೆಲ್ಲ ಫೈವ್ ಹಂಡ್ರೆಡ್ಸೇನೆ ಅಲ್ಲ? ಎಲ್ಲ ಇದೆ, ಕೌಂಟ್ ಮಾಡ್ತಾ ಇದ್ದೀನಿ. ಕೌಂಟ್ ಮಾಡೋದಾಯ್ತು, ಕೌಂಟ್ ಮಾಡೋದಾಯ್ತು.
ಇನ್ನೂ ಇಲ್ಲೆಲ್ಲ ಇದೆ ಫೈವ್ ಹಂಡ್ರೆಡ್.
ಅಂದರೆ ಮಿಲ್ಕ್ ದುಡ್ಡು ಅಂದರೆ ನಾವು ಡೈರಿಗೆ ಹಾಕ್ತೀವಲ್ಲ ಹಾಲನ್ನು, ಅವಕ್ಕೆ ಇರಲಿ ಅಂತ ದುಡ್ಡು ಬಂದಾಗೆಲ್ಲ ತೆಗೆದಿಟ್ಟಿದ್ದೆ ನಾನು. ಇಷ್ಟು ಸೇವ್. ಒಂದು ಇನ್ನೂ ಇದೆಯಾ ಫೈವ್ ಹಂಡ್ರೆಡು?
ಇಲ್ಲೂ ಇದೆ ಇನ್ನು, ಇಲ್ಲಿ ಒಂದಿದೆ, ಅಲ್ಲಿ ಎರಡು, ಮೂರು, ನಾಲ್ಕು, ಐದು, ಆರು.
ಇನ್ನೂ ಅಲ್ಲೂ ಇದಾವ ಕಣೆ, ಇನ್ನೂ
ಅದರೊಳಗಡೆ ಇದೆಯಾ?
ಸುಮಾರು ಆಗಿದೆ. ಇನ್ನೂ ಅಲ್ಲಿದೆಯಾ?
ಕೆಳಗಡೆ ಇದೆ, ಕೆಳಗಡೆ ಇದೆ,
ಇನ್ನೂ ಕೆಳಗಿದೆಯಾ?
ಅಲ್ಲಿ ಕೆಳಗಡೆ ಹಂಡ್ರೆಡ್ ರುಪೀಸ್
ಸಿಂಚಿ ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ.
ಎಕ್ಸೈಟ್ ಆಗಿಬಿಟ್ಟಿದ್ದಾಳೆ. ಎಲ್ಲಿ?
ಇಲ್ಲಿ ಹಂಡ್ರೆಡ್ ರುಪೀಸ್ ಕೆಳಗೆ, ಅಲ್ಲಿ ಇನ್ನೊಂದು ಹಂಡ್ರೆಡ್ ರುಪೀಸ್ ಕೆಳಗೆ ಇದೆ,
ಇದಾ?
ಹಾಂ, ಮುಂದೆ
ಇನ್ನೆಲ್ಲಿದೆ ಮನೆ?
ಅಲ್ಲಿ ಹಂಡ್ರೆಡ್ ರುಪೀಸ್ ಕೆಳಗೆ, ಇಲ್ಲಿ ಫಿಫ್ಟಿ ಮೇಲೆ.
ಹಾಂ, ಇದೆ. ಓ, ಸುಮಾರು ಇದೆ ಕಣೆ.
ಹ್ಞೂ ಅಷ್ಟೇ.
ಇಷ್ಟೇನಾ?
ಹ್ಞೂ ಸಪ್ರೇಟಾಗಿ ಇಡಿ. ಅಷ್ಟೇ ಅಷ್ಟೇ.
ಇಷ್ಟೇನಾ?
ಹಂಡ್ರೆಡ್ ಇದೆ, ಕೌಂಟ್ ಮಾಡಿ.
ಟೂ ಹಂಡ್ರೆಡ್ ನೋಡೋಣ ಈಗ.
ಟೂ ಹಂಡ್ರೆಡ್ ಲೆಸ್ ಇದೆ.
ಹ್ಞೂ,
ಟೂ.
ಸುಮಾರಿದೆ. ಟೂ ಹಂಡ್ರೆಡ್ ಕಮ್ಮಿ ಇದೆ ಅಲ್ಲ?
ಹ್ಞೂ, ಅಲ್ಲಿ ಕೆಳಗಡೆ ಹೋಗಿದೆ ನೋಡಿ.
ಹ್ಞೂ.
ಅಷ್ಟೇ
ಮತ್ತೆಲ್ಲಿದೆ? ಟೂ ಹಂಡ್ರೆಡ್ ಖಾಲಿನಾ?
ಹ್ಞೂ
ಹ್ಞೂ, ಟೂ ಹಂಡ್ರೆಡ್
ಅಲ್ಲಿಂದ ಬಂದು ಇನ್ನೇನು ಬರ್ತೀವಲ್ಲ, ಬಂದು ತೆಗಿಯೋಣ ಅಂತ
ಹಂಡ್ರೆಡ್ಸು.
ಹಂಡ್ರೆಡ್ ಇದೆ.
ಬಂದಿದ್ದಂತೆ. ಮತ್ತು ಸ್ಕೂಲಾಗ ಅಲ್ಲಿ ಅಲ್ಲೇ ಅಲ್ಲೇ ಇಟ್ಕೊಂಡು ಕೂತಿದ್ರು.
ಹಂಡ್ರೆಡ್ ಒನ್ ತೌಸಂಡ್ ಇರ್ಬೋದಲ್ಲ, ಜಾಸ್ತಿ ಇದೆಯಾ?
ಟೂ ತೌಸಂಡ್ಕಿಂತ ಜಾಸ್ತಿ.
ಸುಮಾರಿದೆ ಅಲ್ಲ. ಶಾರ್ಟ್ ಟೈಮಲ್ಲಿ ಒಂದು ಟೂ ಆ್ಯಂಡ್ ಹಾಫ್ ಮಂತಲ್ಲಿ ಇಷ್ಟು ಸೇವ್ ಮಾಡೋಕ್ಕಾಗಿದೆ ಅಂದರೆ, ಒಂದು ವರ್ಷ ಸೇವ್ ಮಾಡಿದ್ರೆ ಎಷ್ಟು ಸೇವ್ ಮಾಡ್ಬೋದು ನಾನಲ್ಲ?
ಹ್ಞೂ
ತೌಸಂಡೇ ಫೈವ್ ತೌಸಂಡ್ ಇದೆಯಾ? ಸಾರಿ, ಹಂಡ್ರೆಡ್ಸು
ಹ್ಞೂ
ಮತ್ತು
ತ್ರೀ ಇರ್ಬೋದು,
ಟೂ ತೌಸಂಡ್ ಇರ್ಬೋದಾ?
ತ್ರೀ ತ್ರೀ ಇರ್ಬೋದು.
ಫಿಫ್ಟೀಸು ಇದೆ ಅಲ್ಲ, ಫಿಫ್ಟೀಸ್ ಜಾಸ್ತಿ ಇಲ್ಲ.
ಹ್ಞೂ ಹಂಡ್ರೆಡ್ ಫಸ್ಟ್ ಕೌಂಟ್ ಮಾಡಿಬಿಡಿ.
ಸೀಚು ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾಳೆ ಅಲ್ಲ?
ತ್ರೀ ಪ್ಲಸ್ ಇರಬೇಕು, ತ್ರೀ ತೌಸಂಡ್ ಪ್ಲಸ್ ಇದೆ ಹಂಡ್ರೆಡ್ಸೆ.
ಹ್ಞೂ ಎಷ್ಟಿದೆಯಪ್ಪ ಒಟ್ಟಾರೆ?
ನಿಮ್ಮ ಆಧಾರ್ ಕಾರ್ಡ್ ನಮಗೆ ಆಧಾರ್ ಕಾರ್ಡ್ ಒಂದು ಅದಕ್ಕೆ ಆಧಾರ್ ಕಾರ್ಡ್ ಭೂಮಿ ಇದೆಯಾ? ಭೂಮಿ ಇದೆಯಾ?
ಸೀಚು ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾಳೆ ಅಲ್ಲ?
ತ್ರೀ ಪ್ಲಸ್ ಇರಬೇಕು, ತ್ರೀ ತೌಸಂಡ್ ಪ್ಲಸ್ ಇದೆ ಹಂಡ್ರೆಡ್ಸೆ.
ಹ್ಞೂ ಎಷ್ಟಿದೆಯಪ್ಪ ಒಟ್ಟಾರೆ?
ಹ್ಞೂ
ಹಂಡ್ರೆಡ್.
ಹಂಡ್ರೆಡ್ಸ್. ಇಷ್ಟು ಎಲ್ಲ ಕೌಂಟ್ ಮಾಡಿಟ್ಟಿದ್ದೀನಿ. ಈಗ ಎಷ್ಟಿದೆ ಅಂತ ನಾನು ಕೌಂಟ್ ಮಾಡ್ತೀನಿ. ಫಸ್ಟು ಫೈವ್ ಹಂಡ್ರೆಡ್ ಕೌಂಟ್ ಮಾಡ್ತೀನಿ. ಫಸ್ಟು ಫೈವ್ ಹಂಡ್ರೆಡ್ ಕೌಂಟ್ ಮಾಡ್ತೀನಿ ಎಷ್ಟಂತ. ಹ್ಞೂ
ಹ್ಞೂ,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಕರೆಕ್ಟಾಗಿ ಕೌಂಟ್ ಮಾಡಿ. ಜೋಡಿಸ್ಕೊಳ್ಳಿ, ಜೋಡಿಸ್ಕೊಳ್ಳಿ ವಾಪಸ್ಸು. ಹೇಳಿ ಮ್ಯಾಮ್, ಪ್ಲೀಸ್. ಅಟ್ಲೀಸ್ಟ್ ಇದು ಒಂದು ಈ ಈ ಪಾರ್ಟ್ ಆದರೂ ಕ್ಲಿಯರಾಗಿ ಬರಲಿ.
ಈಗ ಈಗ ಎಷ್ಟಿರ್ಬೋದು ಅನ್ನೋದನ್ನು ಕೌಂಟ್ ಮಾಡ್ತೀನಿ. One thousand, two thousand, three thousand, four thousand, five thousand, six thousand, seven thousand, eight thousand, nine thousand, ten thousand. Ten thousand ಇದೆ ಈಗ. One thousand, two thousand, three thousand, four thousand, five thousand, six thousand.
Sixteen thousand.
ಇದು Sixteen thousand ಇದೆ. ಈ ಇಷ್ಟು ಬಂದುಬಿಟ್ಟು
ಹದಿನಾರು ಸಾವಿರಗಳು.
ಹದಿನಾರು ಸಾವಿರ ಇದೆ. ಸಿಕ್ಸ್ಟೀನ್ ತೌಸಂಡ್ ಇದೆ ಈಗ. ಓಕೆ, ಈಗ next two hundred, two hundred, four hundred, six hundred, eight hundred, thousand, thousand two hundred, thousand four hundred, thousand six hundred, sixteen
Six hundred thousand seventeen thousand six hundred
Seventeen.
seventeen thousand six hundred.
total amount.
Total amount seventeen thousand six hundred. ಈಗ ಹಂಡ್ರೆಡ್ಸ್
Hundred.
Oh, hundred correct ತಗೊಳ್ಳಿ.
ಹಂಡ್ರೆಡ್ಸೇ ಜಾಸ್ತಿ ಇದೆ. ಥಿಂಕ್ ಹಂಡ್ರೆಡ್ಸ್ ಜಾಸ್ತಿ ಇರ್ಬೋದು.
ಇವಾಗ ನೋಡೋಣ ಎಷ್ಟಿದೆ ಅಂತ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen nineteen ಆದಮೇಲೆ twenty twenty one twenty two twenty three twenty four twenty five twenty six twenty seven twenty eight twenty nine thirty thirty one thirty two thirty three thirty four thirty five thirty six thirty seven ಮೂರು ಸಾವಿರದ ಏಳ್ನೂರು.
Eleven twelve seventeen thousand six hundred plus three thousand
Seven hundred.
three thousand seven hundred ten eleven eleven thousand hundred ಆಗ ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ, ತ್ರೀ ಹಂಡ್ರೆಡ್ ಆಗುತ್ತೆ.
ಇದೇ seventeen seventeen six hundred twenty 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 one ಅಂದರೆ ಇಪ್ಪತ್ತೊಂದು ಸಾವಿರದ ಮುನ್ನೂರು.
ಅಲ್ಲ,
Twenty two twenty two thousand three hundred.
three hundred. ನಾನು ಬರೀ ಹಂಡ್ರೆಡ್ಸ್ ಮತ್ತು ಟೂ ಹಂಡ್ರೆಡ್ ಹೇಳಿದ್ದು.
ಇದೆಷ್ಟಿದೆ ಅಂತ, ಫಿಫ್ಟೀಸ್ ಎಷ್ಟಿದೆ ಅಂತ ನೋಡೋದಾದರೆ ಒಂದು hundred two hundred three hundred three hundred ಇದೆ. ನಿಮಗೆ ಎಷ್ಟಾಯಿತು total?
Twenty two thousand six hundred.
Three hundred ಅಂದರೆ twenty twenty two thousand six hundred twenty rupees.
Twenty two thousand six hundred and twenty rupees.
Oh my goodness, ಇಷ್ಟು ಸೇವ್ ಆಗಿದೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು, ಬಟ್ ಇಷ್ಟು ಸೇವ್ ಆಗಿದೆ. ಇದು ಜಸ್ಟು ಟ್ರಯಲ್ ಮಾಡಿದ್ದು ನಾನು, ಸೇವ್ ಮಾಡೋಕ್ಕಾಗುತ್ತಾ ನನ್ನ ಕೈಲಿ ಇಲ್ವಾ ಅಂತ ಟ್ರಯಲ್ ಮಾಡಿದ್ದು, ಬಟ್ not bad.